ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಮಟ್ಕ ಬೆಳಗಾವಿಯಲ್ಲಿ ಭಾಳ ಜೋರಿದೆ. ನಾವು ಅನೇಕ ಎಪಿಸೋಡ್ಗಳನ್ನು ಮಾಡಿದ್ದು. ರಾಜಾ ಕಡೋಲ್ಕರ್ ಮತ್ತು ರಾಮಚಂದ್ರ ಮನ್ನೋಳ್ಕರ್ ಇವರನ್ನು ಯಾಕೆ ಬಂಧನ ಮಾಡಿಲ್ಲ? ಹಿಂದಿನ ಎಲ್ಲ ಪೊಲೀಸರು ಕೂಡ ಇದನ್ನು ನಗರ ಆಯುಕ್ತರಿಗೂ ತರಲಿಲ್ಲ, SP ಗಮನಕ್ಕೂ ತರಲಿಲ್ಲ. ಯಾಕಂದ್ರೆ ಅರ್ಧ ಏರಿಯಾ SPಗೆ ಬರ್ತೈತೆ, ಅರ್ಧ ಏರಿಯಾ ನಗರ ಆಯುಕ್ತರಿಗೆ ಬರ್ತೈತೆ. ಇದನ್ನು ಇವರು ಮಾಡಲೇ ಇಲ್ಲ. ಶಿನ್ನಹಳ್ಳಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ರಾಜಾ ಕಡೋಲ್ಕರ್ ಮಟ್ಕ ಆಡ್ತಾ ಇದ್ದಾನೆ. ಈಗ ಬಂದಂಥ ಏನು ಹೊಸದಾಗಿ DCP ಅವರು ಇದನ್ನು ಗಮನಿಸಬೇಕಾಗ್ತದೆ. ರಾಜಾ ಮನೋಳ್ಕರ್, ರಾಜಾ ಕಡೋಲ್ಕರ್ ಏನಿದ್ದಾನೆ, ಈತ ಕಳೆದ 25 ವರ್ಷಗಳಿಂದ ಮಟ್ಕ ಆಡ್ತಾ ಇದ್ದಾನೆ. ಅಂತ ಗಡಿಪಾರು ಯಾಕೆ ಮಾಡಿಲ್ಲ ನೀವು? ಗುಂಡಾ ಕಾಯ್ದೆ ಯಾಕೆ ಹಾಕಿಲ್ಲ? ಇದನ್ನು ಕೇಳಬೇಕು. ನೀವೇನು ಮಾಡ್ತೀರಿ? ಚಿಕ್ಕ ಚಿಕ್ಕ ಓಣ್ಯಾಗೇನು ಮಟ್ಕ ಆಡ್ತಿರ್ತಾರಲ್ಲ ಅವ್ರನ್ನ ಮಾತ್ರ ಬಂಧನ ಮಾಡ್ತೀರಿ. ಅದ್ರ ಮೇನ್ ಬುಕ್ಕಿಗಳು ಓಡಿ ಹೋಗ್ತಾರೆ. ಭಾಳ ಪೇಪರ್ದಲ್ಲಿ ಭಾಳ ಟಿವಿಯಲ್ಲಿ ಬಂತಂದು ಒಂದು ಸಣ್ಣ ಕೇಸ್ ಹಾಕೋದು, ಬಿಟ್ಟು ಬಿಡೋದು. ಎಷ್ಟೋ ಮಂದಿ ಗಡಿಪಾರಾಗಿರ್ತಾರೆ, ಅವರು ಕೂಡ ಅಕ್ರಮ ಚಟುವಟಿಕೆ ಇಲ್ಲೇ ಇರ್ತಾರೆ. ಯಾರು ಗಮನ ಹರಿಸೋರು? BT ಪೊಲೀಸರಿಗೂ ಗೊತ್ತಿರ್ತೈತೆ, PSI CPIಗೂ ಗೊತ್ತಿರ್ತೈತೆ. ಆದರೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಮಂತ್ಲಿ ಯಾರು ಮರೀತಾರೆ, ಅದು ಮರೆಯೋದಿಲ್ಲ. ಇನ್ನು ಹುದಲಿ ಬಗ್ಗೆ ಭಾಳ ಸಲ ಮಾಡಿದ್ವಿ ನಾವು. ಇಲ್ಲಿ 3 ವ್ಯಕ್ತಿಗಳು ಮಟ್ಕವನ್ನು ದೊಡ್ಡ ಪ್ರಮಾಣದಲ್ಲಿ ಆಡ್ತಾಯಿದ್ದಾರೆ. 25 ಲಕ್ಷವರೆಗೆ ಕಲೆಕ್ಷನ್ ಇದೆ. ಬರೆದುಕೊಳ್ಳೋವಾಗ 25,000 ಕೊಡ್ತಾರೆ ಅವರು. ಇನ್ನು ಯಾರ್ಯಾರು ಚೀಟಿ ತೆಗೆದುಕೊಳ್ತಾರಲ್ಲ ಅವ್ರಿಗೆ ಮಂತ್ಲಿ 5,000 ಇದೆ. ಅಂದ್ರೆ ಇಲ್ಲಿ 3 ಜನ, ಕಿರಣ್ ತಲ್ಲೂರ್, ಬಸನಾಯಕ್ ಕಾಲೇರಿ ಮತ್ತು ಸಂತು ಬದ್ರಾಯಿ, ಇವ್ರ ಬಗ್ಗೆ ನಾವು ಮಾಡಿದ್ದು. ಆದರೆ ಕ್ರಮನೇ ಇಲ್ಲ. PSI CPI ನೀವು ಕ್ರಮ ಕೈಕೊಡ್ರಿ. ಮಾರಿಯಾಳ್ ಪೊಲೀಸರಿಗೆ ಹೇಳಿದ್ದು ನಾವು, ಸ್ವತಃ ನಾನೇ CPI phone ಮಾಡಿ ಹೇಳಿದೆ, ಏನೂ ಇಲ್ಲ ಇಲ್ಲ, ಬಂಧನ ಇಲ್ಲ. ಅಂದರೆ ದೊಡ್ಡ ದೊಡ್ಡ ಜನರನ್ನು ನೀವು ಜಾರ್ಕಲಿಕ್ಕೆ ಯಾಕೆ ಬಿಟ್ಟಿರ್ತೀರ ಅಂದರೆ ಮಂತ್ಲಿ ತಪ್ತೈತೆ. ಇನ್ನು ಅನೇಕ ಕಡೆಗಳಲ್ಲಿ ಮಟ್ಕ ಯಾರ್ಯಾರು ಚಿಕ್ಕ ಚಿಕ್ಕ ಪುಟ್ಟ ಮಟ್ಕಗಳನ್ನು ಬಡಿಕೊಳ್ತಾ ಇದ್ದಾರೆ. ನೀವು ಏನೋ ಕೇಸ್ ಹಾಕ್ತೀರಿ, ಅದರ ಹೊರಗೆ ಬಂದಿರ್ತಾರೆ, ಮತ್ತು ಅಕ್ರಮ ಚಟುವಟಿಕೆಗಳನ್ನ ಮಾಡ್ತಿರ್ತಾರೆ. ಅದ್ರ ಮೇಲೆ ನಿಗಾ ವಹಿಸ್ಬೇಕು. ಅದನ್ನು ನೀವು ನಿಗಾ ವಹಿಸೋದಿಲ್ಲ. ಆದರೆ ಇಲ್ಲಿ ಪರಶುರಾಮ ಹೊಸಕೋಟೆ, ಪ್ರಕಾಶ್ ಪಾಟೀಲ, ಅಹ್ಮದ್ ಖಾನ್ ಪಠಾಣ, ಈ ಕನಬರ್ಗಿ ಅವರು, ನಂತರ ನಾಗರಾಜ್ ತಲ್ಲೂರ, ಮೊನ್ನೆ ಏನೋ ಹೇಳಿದ್ದಾರೆ, ಹೊಸ ಒಂಟುಮನೆ ರಾಜು ಯಲ್ಲಪ್ಪ ನಾಯ್ಕ, ಐಮಾನ್ ಡಿಸೋಜ, ಐಮಾನ್ ಚಿಕ್ಕೋಡಿ, ಶಾಪುರದವರು, ಶಾಪುರ ಭಾಗ.
ನಂತರ ಕಾಕತಿ ಕಾಲೇರಿ ರಾಜ ಕಡೋಲ್ಕರ್ ಬಗ್ಗೆ ಈಗಾಗಲೇ ನಾವು ಹೇಳಿದ್ದೇವೆ. ಹುದಲಿಯ ಬಗ್ಗೆಯೂ ಈಗಾಗಲೇ ನಾವು ವರದಿಯನ್ನು ಕೊಟ್ಟಿದ್ದೇವೆ. ಇನ್ನು ಬೆಳಗಾವಿ ರಾಮತೀರ್ಥ ನಗರದ ನಾಗಯ್ಯ ಮಠಪತಿ, ಗಣಪತಿಗಲ್ಲಿಯ ಪ್ರಶಾಂತ ಹಿರೇಮಠ, ಆನಂದವಾಡಿಯ ಫಿರೋಜ್ ಪಿತ್ಲಿವಾಲೆ, ನಂತರ ಕ್ಯಾಂಪ್ ಪ್ರದೇಶದ ಪ್ರಸನ್ನ ಉಪ್ಪಾರ, ರಂಗದೋಳಿ ಹತ್ತಿರ ಶ್ಯಾಮ್ ಮುತ್ಯಾನಟ್ಟಿ, ಬಾಮನಿವಾಡಿಯ ಕಿರಣ್ ಕೆಂಗನ್ನವರ, ಸಂತಿ ಬಸವಾಡದ ಪರಶುರಾಮ್ ದೇಸೂರ್ಕರ, ನಾಮದೇವ್ ಕಿಲ್ಲರ್ಕರ, ವಾಗೇವಾಡಿಯ ರಾಜು ಶಿಂದೆ, ಸುಳೇಬಾವಿಯ ಅರ್ಜುನ್ ಗಡ್ಗಿ, APMP ವ್ಯವಸ್ಥೆಯಲ್ಲಿ ಗಂಗಪ್ಪ ನಾಯ್ಕ್, ಹೀಗೆ ಅನೇಕ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇದ್ದಾರೆ. ಇವು ಚಿಕ್ಕ ಚಿಕ್ಕ ಪುಟ್ಟ ಇವು ಮಟ್ಕಾ ಬುಕ್ಕಿಗಳು, ಇವ್ರ ಬಗ್ಗೆ ನೀವು ಕ್ರಮ ಕೈಗೊಂಡಿದ್ರೆ ಅದು ಸರಿ ಇದೆ, ಇಲ್ಲಂತಲ್ಲ. ಅದರ ಗಾಂಜಾ ಬಗ್ಗೆ ಎಷ್ಟೊಂದು ಹಾವಳಿದೆ. ಕಾಲೇಜಲ್ಲಿ ಹೋಗಿ ಗಾಂಜಾ ಮಾರ್ತಾರೆ ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ. ಯಾಕಂದ್ರೆ ಗಾಂಜಾ ಯಾಕೆ ತೆಗೆದುಕೊಳ್ತಾರೆ ಅಂದ್ರೆ ಬಾಟಲ್ ರೇಟ್ ಹೆಚ್ಚು ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು. ಅದು 200 ರೂಪಾಯಿ ಇರ್ತದೆ, ಇದು 20 ರೂಪಾಯಿಗೆ ನಿಶೆ ಬಗೆ ಇರ್ತೈತೆ. ఇంకా ತಡೆಗಟ್ಟವ್ರು ಯಾರು? ನೀವು ತನಿಖೆ ಮಾಡ್ತಾ ಇಲ್ಲ ಅಂತಲ್ಲ, ಹಿಡಿತಾ ಇಲ್ಲ ಅಂತಲ್ಲ. ಯಾವಾಗಲೂ 20 ಜನ ಮಾಡಿದರೆ ಕೇವಲ 1% ಹಿಡಿದು ಅದನ್ನು ದೊಡ್ಡ ಪೇಪರ್ದಲ್ಲಿ ನಾವು ಇಷ್ಟು ಜನರನ್ನು ಹಿಡಿದು ಇಷ್ಟು ಮಂದಿ ಮೇಲೆ ಕೇಸ್ ಹಾಕಿದ್ದು ಅಂತ ತೋರಿಸ್ತೀರಿ. ಇಂಥ ಅಕ್ರಮ ಚಟುವಟಿಕೆಗಳು ನೀವು ನೋಡಬೇಕು. ನಗರಾಯುಕ್ತರು ಹೊಸಾಗಿ ಬಂದಿರೆ, ಇದನ್ನು ನೀವು ಗಮನಿಸಬೇಕು. ಯಾಕಂದ್ರೆ ನಿಮ್ಮ ಕೆಳಗಿರ್ತಕ್ಕಂಥವ್ರು ಏನು ಮಾಡ್ತಾರೆ ಅಂತಂದರೆ ದೊಡ್ಡ ದೊಡ್ಡ ಮಂದಿನ ಬಿಟ್ಟು ಬಿಡ್ತಾರೆ. ಅವ್ರು ಏನು ದೊಡ್ಡ ದೊಡ್ಡ ಕಲೆಕ್ಷನ್ ಇರ್ತೈತಲ್ಲ ಅದನ್ನು ಬಿಟ್ಟು ಬಿಡ್ತಾರೆ. ಸಣ್ಣನ ನಿಮಗೆ ತೋರಿಸ್ತಾರೆ, ನೀವು ಆಹಾ ಇಷ್ಟು ಮಂದಿನ ಹಿಡಿದಾರಲ್ಲ ಅಂತೇಳಿ. ಕಾಕತಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಕೇವಲ ಒಬ್ಬನ ಹಿಡಿತಾರೆ ಅವರು, 20 ಜನ ಇದ್ದಾರೆ. ಹಿಂಗೆ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ದಲ್ಲಿ. ನಂತರ ನಗರ ಆಯುಕ್ತ ಮುಗೀತು. ಇನ್ನು SP ಅವರು ಕೂಡ ಗಮನಿಸಬೇಕು. ಹಳ್ಳಿ ಹಳ್ಳಿಗಳಲ್ಲಿ ಗಾಂಜಾ ಹೋಗಿ ಮುಟ್ಟಿದೆ, ನೀವು ತನಿಖೆ ಮಾಡಬೇಕು. ಅಂದರೆ ಒಂದೆರಡು ವಿಕೆಟ್ ಬಿಡ್ಬೇಕು. ನೀವೆಲ್ಲಿ ವಿಕೆಟ ನೀವು ಬಂದಾಗಿಂದ ಹೊರಡಿಸಿದರೆ ಒಬ್ಬ ಪಪ್ಪ ಇಲ್ಲ, ಒಬ್ಬ ಚಾರ್ಲಿ ಇಲ್ಲ. ಪಪ್ಪ ಅಂದರೆ PSI, Charlie ಅಂದರೆ CPI, delta ಅಂದರೆ DSP. ಡೆಲ್ಟಾನೂ ಮನೆಗೆ ಹೋಗಿಲ್ಲ. ಅಂದರೆ ಒಂದೆರಡು ವಿಕೆಟ್ ಬಿಡ್ಬೇಕು, ಅಂದರೆ ಸಸ್ಪೆಂಡ್ ಮಾಡೋಕೆ ಮನೆಗೆ ಹೋಗ್ಬೇಕು. ಅಂದಾಗ ಮತ್ತೆ ಸ್ವಲ್ಪ ಸುಧಾರ್ತೈತೆ ಅದು. ಎಲ್ಲ ಹದಗೆಟ್ಟ ನಂತರ ನೀವು ಪೊಲೀಸ್ ಏನು ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಹೋದರೆ ಆಗೋದನ್ನೇ ಇಲ್ಲ ಅದು. ಇನ್ನೂ ಎಷ್ಟು ಹೆಸರಿವೆ ನಮ್ಮ ಕಡೆ, 25-30 ಹೆಸರಿವೆ. ಅದೆಲ್ಲ ಬೇಡ. ಮೇನ್ ಮೇನ್ ಏನು ರಾಜಾ ಕಡೋಲ್ಕರ್ ಮತ್ತು ರಾಮಚಂದ್ರ ಮನೋಳ್ಕರ್ ಇವ್ರ ಬಗ್ಗೆ ಕ್ರಮ ವಹಿಸ್ಬೇಕು. ಒಂದು ಹುದಲಿಯಲ್ಲಿ 4-5 ವರದಿ ಮಾಡಿದ್ದು ಸುಮ್ಮನೆ ಮಾಡ್ತೇವೆ. ಇದನ್ನು ನೀವು ಗಮನಿಸಬೇಕಾಗ್ತದೆ. ಈಗ ಹೊಸ ಏನೋ ನಾರಾಯಣ ಬರಮನಿ ಬಂದ್ಯಾರ, ಅವ್ರಿಗೇನೋ ಪಾಪ ಗೊತ್ತಿಲ್ಲ, ಅವ್ರು ಇದನ್ನು ಗಮನಿಸ್ಬೇಕು. ಯಾಕಂದ್ರೆ ಎಲ್ಲನೂ ಕೊಟ್ಟಿದ್ದೇವೆ, ಏನು ಕೊಟ್ಟಿಲ್ಲ ಅಂತಿಲ್ಲ, ಎಲ್ಲನೂ ಹೇಳತ್ತೇವಲ್ಲ, ಮತ್ತೆ ಓಪನಾಗಿ ಹೇಳತ್ತೇವೆ, ಕದ್ದು ಮುಚ್ಚಿಲ್ಲ, ಏನೂ ಇಲ್ಲ. ಇಂಥವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ಮತ್ತು ನಾವು ಕಾನೂನು ಸುವ್ಯವಸ್ಥೆ ಭಾಳ ಚೆನ್ನಾಗಿದೆ, ಮರ್ಡರ್ ಸಂಖ್ಯೆ ಭಾಳ ಕಡಿಮೆ ಮಾಡಿದ್ದೇವೆ. ಹೇಳೋದಷ್ಟೇ ಆಯಿತು, ಪತ್ರಿಕೆಯಲ್ಲಿ ಹೇಳೋದಷ್ಟೇ. ಅವ್ರೇನು ಪಾಪ, ನೀವು ಪ್ರೆಸ್ ಮೀಟ್ ಕರಿತೀರಿ, ಅವ್ರು ಪ್ರೆಸ್ ಮೀಟಲ್ಲಿ ನೀವೇನು ಹೇಳ್ತೀರಿ ಡಿಕ್ಟೋ ಟು ಡಿಕ್ಟೋ ಅದನ್ನು ತೋರಿಸ್ತಾರೆ ಅವ್ರು. ಮತ್ತು ಆ ಪತ್ರಕರ್ತರು ಪ್ರಶ್ನೆ ಮಾಡೋದಿಲ್ಲ, ಯಾಕೆ ಅಡ್ಜಸ್ಟ್ಮೆಂಟ ಅದೊಂದಿದೆ ಅಲ್ಲ. ಮತ್ತು ಸಾರ್ವಜನಿಕರೇ ಗೊತ್ತಾಗೋದು ಹೆಂಗೆ? ಗೊತ್ತಾಗೋದಿಲ್ಲ. ಮತ್ತು ನಮ್ಮಂಥ ಯೂಟ್ಯೂಬರ್ ಒಳ್ಳೆ ಒಳ್ಳೆ ಸಂಗತಿಯನ್ನು ಜನರ ಗಮನಕ್ಕೆ ತಂದು ಜನರ ಬೆಂಬಲ ನಮಗೂ ಇಲ್ಲ, ಸಬ್ಸ್ಕ್ರೈಬ್ ಸಂಖ್ಯೆ ಕಡಿಮೆ. ನಾವು ಯಾರ ಪರವಾಗಿಲ್ಲ, ಯಾರ ವಿರುದ್ಧ ಇಲ್ಲ. ಯಾವ ಸರ್ಕಾರ ಬಂದರೂ ಕೂಡ ಸರ್ಕಾರ ಪರವಾಗಿ ನಾವಿರೋದಿಲ್ಲ, ಜನರ ಪರವಾಗಿಯೇ ಇರ್ತೇವೆ. BJP ಸರ್ಕಾರ ಇತ್ತು ಆವಾಗ, ಅದ್ರ ವಿರುದ್ಧ ಇದ್ದು ಅವಾಗ ಏನು ತಿಳ್ಕೊಂಡ್ರು, ಕಾಂಗ್ರೆಸ್ ಏಜೆಂಟ್ ಅಂದರು. ಈ ಕಾಂಗ್ರೆಸ್ ಸರ್ಕಾರ ಇದೆ, BJP ವರದಿ ಮಾಡ್ತಾಯಿದೆ ಅಂದ್ರೆ ಜನರ ಪರವಾಗಿ ವರದಿ ಮಾಡ್ತಾಯಿದೆ, BJP gang ಸೇರಿದ್ ನೋಡು ಅಂದರೆ ಪಕ್ಷ ಬದಲಾಯಿಸಿ ನೋಡು, ನಮ್ಮ ಪಕ್ಷನೇ ಇಲ್ಲ. ನೇರವಾಗಿ ಹೇಳೋದು, ನೇರ ದಿಟ್ಟ ನಿರಂತರ. ಪತ್ರಿಕೆನೇ ಇತ್ತು ಆಯ್ದಿಲ್ಲಿ, ಒಬ್ಬೊಬ್ಬ ಅಧಿಕಾರಿ ಎರಡೆರಡು ಪತ್ರಿಕೆ ಅಂತ ತೆಗೆದುಕೊಂಡು ಹೋಗ್ತಿದ್ದ. ಯಾಕಂತ ಕೇಳಿದು, ಒಬ್ರು ಕಸ್ಕೊಂಡು ಹೋಗ್ತಾರೆ ಅಂತ. ಅದು ಯಾಕೆ ತೊಗೋತಿದ್ರೆ ನಂದು ಎಲ್ಲಿ ಬಂದೈತೆ ಅಂತ ನೋಡ್ತಿದ್ರು ಅವ್ರು. ಇದನ್ನು 25 ವರ್ಷ ಮಾಡಿದ್ದೇವೆ. ಈಗೇನೋ 3-4 ವರ್ಷ ಆಯಿತು ಯೂಟ್ಯೂಬ. ಇಲ್ಲಿಯೂ ಕೂಡ ಅಡಚಣೆ ಮಾಡಿಬಿಟ್ರು, ತಮಗೆಲ್ಲ ಗೊತ್ತಿದೆ, ದೊಡ್ಡ ಅಡಚಣೆ ಮಾಡಿಬಿಟ್ರು ಸರ್ BJP ಸರ್ಕಾರದಾಗ ಶ್ರೀರಾಮ್ ಸೇನೆ ಅವರು, ನಮ್ಗೆ ಗೊತ್ತಿದೆ. ಮತ್ತು ಅವಾಗ ಸಾರ್ವಜನಿಕರು ಬಂದರೆ ನಮ್ಮನ್ನು ಉಳಿಸಲಿಕ್ಕೆ ಏನು ಪ್ರತಿಭಟನೆ ಮಾಡಿದರೆ, ಮತ್ತು ನಿಮ್ಮ ಬಗ್ಗೆ ನಾವೇ ಯಾಕೆ ವರದಿ ಮಾಡಬೇಕು, ಏನು ಜೋರತ್ತೈತೆ ನೋಡಬೇಕು. ಯಾರು ಒಳ್ಳೆಯವ್ರಿದ್ದಾರೆ, ಯಾರು ನಿಮ್ಮ ಪರವಾಗಿದ್ದಾರೆ ಅಂದರೆ ಪಬ್ಲಿಕ್ ಪರವಾಗಿದ್ದಾರೆ, ಕಾನೂನು ಸುವ್ಯವಸ್ಥೆ ಕಾಪಾಡೋ ಪರವಾಗಿದ್ದಾರೆ, ಅದನ್ನು ಗಮನಿಸಬೇಕಾಗ್ತದೆ. ನೀವು ಗಮನಿಸೋದೇ ಇಲ್ಲ, ನೋಡ್ತೀರಿ ಮರ್ತು ಬಿಡ್ತೀರಿ. ಇಂಥವುಗಳನ್ನು ನೀವು ಹೆಚ್ಚಾಗಿ ವೀಕ್ಷಣೆ ಮಾಡಬೇಕು, ಅಂದರೆ ಶಕ್ತಿ ತುಂಬಬೇಕು. ಲೈಕ್, ಸಬ್ಸ್ಕ್ರೈಬ್ ಮತ್ತು ಮಾಡಂತಂದರೆ ಇನ್ನೊಬ್ಬರಿಗೆ ಪೋಸ್ಟ್ ಮಾಡಂತ ಮಾಡೋದಿಲ್ಲ, ಅದಕ್ಕೆ ರೊಕ್ಕನ ಬರೋದಿಲ್ಲ ನಮ್ಗೆ. ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೇವೆ, ಯೂಟ್ಯೂಬರ್ ಯಾವ ರೀತಿ ಹಣವನ್ನು ಗಳಿಸ್ತಾನೆ ಅಂತೇಳಿ. ನೀವು ಒಂದು ತಾಸು ನೋಡಿದರೆ ಒಂದು ಪೈಸೆ ಬರ್ತಿತ್ತು ಅದು. ನೀವು ಒಂದು ತಾಸು ನೋಡೋದಿಲ್ಲ, 3ರಿಂದ 4 ಸೆಕೆಂಡ್ ನೋಡ್ತಾರೆ. ಇನ್ನು ಮಟ್ಕಾ ಬಗ್ಗೆ ಬರೋಣ. ಮಟ್ಕಾ ಅವಳೆನ ಪೊಲೀಸರು ಯಾವ ರೀತಿ ತಡೆಗಟ್ಟುತ್ತಾರೆ ಕಾದು ನೋಡಬೇಕು. ಎಲ್ಲ ಹೆಸರುಗಳನ್ನು ನಾವು ಈಗಾಗಲೇ ಕೊಟ್ಟಿದ್ದೇವೆ. ಬರಮನಿಯವರು ಇದನ್ನು ಗಮನಿಸಬೇಕು, ಮತ್ತು ನಗರ ಆಯುಕ್ತರು ಗಮನಿಸಬೇಕು, SP ಅವರು ಗಮನಿಸಬೇಕು, ಪಪ್ಪ ಚಾರ್ಲಿ ಡೆಲ್ಟಾ ಇವರು ಗಮನಿಸಬೇಕು. ಯಾಕೆ ಇವ್ರದ್ದು ಜವಾಬ್ದಾರಿ. ಮತ್ತು ಬೀಟ್ ಪೊಲೀಸರು ನೀವು ಏನು ಮಾಡ್ತಾಯಿದ್ರಿ, ನಿಮಗೆಲ್ಲ ಗೊತ್ತಿರ್ತೈತೆ ನಿಮ್ಮ ಏರಿಯಾದಲ್ಲಿ ಏನೇನು ನಡೀತಿದೆ, ಗಾಂಜಾ ಎಲ್ಲೆಲ್ಲಿ ಯಾರ್ಯಾರು ಮಾರಾಟ ಮಾಡ್ತಾರೆ. ಏನೋ APMCಗೆ ಮೊನ್ನೆ ಕಂಗ್ರಾಳ್ ಬಿಕೆ ಒಬ್ಬ ಹುಡುಗನ ಹಿಡಿದು ಬುಕ್ ಮಾಡಿದರು. ನಂತರ ಇದು ಬರ್ತೈತೆ ಕಾಕತಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ, ಮತ್ತು ನೀವು ಯಾಕೆ ಹಿಡಲಿಲ್ಲ, ಅವರ ಬಂದು ಹಿಡಿಬೇಕಾಯ್ತೇನೋ? ಅಂದ್ರೆ ಮಾಡೋದು ಒಂದು ಕಡೆ, ಹಿಡಿಯೋರು ಒಂದು ಕಡೆ. ಅಲ್ಲಿ ಜಾರ್ಕೋತಾರೆ, ಯಾಕಂದ್ರೆ ಕೋರ್ಟಲ್ಲಿ ಕೇಸ್ ಹೋಗ್ತೈತಿ, ನಿಮ್ಮ ವ್ಯಾಪ್ತಿಯಲ್ಲಿ ಬರೋದಿಲ್ಲ ಅಂತೇಳಿ ಸಿದ್ಧ ಮಾಡ್ತಾರೆ, ಮುಗಿದೋತು. ಹಿಂಗೆ ನಡೆದೆ. ಎಲ್ಲಿಯಾದರೂ ಪೊಲೀಸರು ಕೇಸ್ ಬುಕ್ ಮಾಡ್ಬೋದು, ಅದು ಸ್ಟ್ಯಾಂಡ್ ಆಗ್ಬೇಕಲ್ಲ, ಸ್ಟ್ಯಾಂಡ್ ಆಗೋದಿಲ್ಲ. ಮಕ್ಕಳ ಸರ ಬಗ್ಗೆ ಇನ್ನೊಮ್ಮೆ ಹೇಳ್ತೇವೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.